ನಮ್ಮ Chintamani News ಕನ್ನಡಕ್ಕೆ ಸ್ವಾಗತ. ಇಪ್ಪತ್ತು ವರ್ಷಗಳ ನಂತರ ಚನ್ನರಾಯನಹಳ್ಳಿ ರಸ್ತೆಗೆ ಡಾಂಬರೀಕರಣ. ಚಿಂತಾಮಣಿ ತಾಲೂಕಿನ ಪವಿತ್ರ ಪುಣ್ಯಕ್ಷೇತ್ರ konakuntlu ಮಾರ್ಗವಾಗಿ ಚನ್ನರಾಯನಹಳ್ಳಿ ಮುಖಾಂತರ ಕಂಬಾಲಹಳ್ಳಿ ಯನಮಲ್ಪಾಡಿಗೆ ಸೇರುವ ರಸ್ತೆ ಆಗಿದ್ದು, ಕೋನಕುಂಟ್ಲುನಿಂದ ಚನ್ನರಾಯನಹಳ್ಳಿ ಕಂಬಾಲಹಳ್ಳಿವರೆಗೂ ರಸ್ತೆ ತುಂಬ ಹದಗೆಟ್ಟಿದ್ದು, ಈ ರಸ್ತೆಯಲ್ಲಿ ಬಟ್ಲಹಳ್ಳಿ ಕೋನಕುಂಟ್ಲಿಗೆ ಅನೇಕ ವಾಹನ ಸವಾರರು ಓಡಾಡುತ್ತಾರೆ. ರಸ್ತೆ ಹದಗೆಟ್ಟಿದ್ದರಿಂದ ವಾಹನ ಸವಾರರು ಕಿರಿಕಿರಿ ಅನುಭವಿಸುತ್ತಿದ್ದರು. ರಸ್ತೆ ಡಾಂಬರೀಕರಣ ಬಗ್ಗೆ ಅನೇಕ ಬಾರಿ ಜನಪ್ರತಿನಿಧಿಗಳಿಗೆ ಮನವಿ ಮಾಡಿದ್ದರೆನ್ನಲಾಗಿದೆ. ಕಳೆದ ಎರಡು ತಿಂಗಳ ಹಿಂದೆ ಶಾಸಕರು ಹಾಗೂ ಉನ್ನತ ಶಿಕ್ಷಣ ಸಚಿವರು ಆದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಈ ರಸ್ತೆಗೆ ಗುದ್ದಲಿ ಪೂಜೆ ನೆರವೇರಿಸಿದ್ದರು. ಈಗ ಈ ರಸ್ತೆಗೆ ಡಾಂಬರೀಕರಣ ನಡೆಯುತ್ತಿದ್ದು, ಈ ರಸ್ತೆಯಲ್ಲಿ ಓಡಾಡುವ ವಾಹನ ಸವಾರರು ಖುಷಿಯಾಗಿದ್ದಾರೆ. ಈ ಬಗ್ಗೆ ಚನ್ನರಾಯನಹಳ್ಳಿ ಗ್ರಾಮದ ಟಿ ಪಿ ಎಸ್ ವೆಂಕಟರೆಡ್ಡಿರವರು ಮಾತನಾಡಿ, ನಮ್ಮ ಗ್ರಾಮಕ್ಕೆ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಡಾಂಬರೀಕರಣ ಮಾಡಿಲ್ಲ. ಈಗ ರಸ್ತೆ ಡಾಂಬರೀಕರಣ ನಡೀತಿದೆ. ಗುತ್ತಿಗೆದಾರರು ಗುಣಮಟ್ಟದ ರಸ್ತೆ ಹಾಕುತ್ತಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ Shivananda, disco Srirama, Shivanna, C K Srinivas, Mohan, Nagaraj, Reddappa ಮತ್ತಿತರರು ಉಪಸ್ಥಿತರಿದ್ದರು.
ಅಣ್ಣ, ಈಗ ಕೋನಕುಂಟ್ಲಿಂದ ಚನ್ನರಾಯನಹಳ್ಳಿ ವಯ ಕಂಬಾಲಹಳ್ಳಿಗೆ ಸೇರುವಂಥ ರಸ್ತೆ ಡಾಂಬರೀಕರಣ ನಡೀತಾ ಇದೆ.
ಓಕೆ. ಹಾಂ,
ಈ ಹಿಂದೆ ಈ ಒಂದು ರಸ್ತೆ ಎಷ್ಟು ವರ್ಷಗಳಿಂದ ಹದಗೆಟ್ಟಿತ್ತು?
ಇಪ್ಪತ್ತೈದು ವರ್ಷದಿಂದ ಹದಗೆಟ್ಟಿತ್ತು.
ಹಾಂ,
ಇಪ್ಪತ್ತೈದು ವರ್ಷದಿಂದ ನಮಗೇನು ಆಗ್ತಾ ಇರಲಿಲ್ಲ. ಈಗ ನಾವು ನಮ್ಮ ಗ್ರಾಮಸ್ಥರೆಲ್ಲ ಸೇರಿ ನಮ್ಮ ಸಚಿವರಿಗೆ, ಎಂ ಸಿ ಸುಧಾಕರ್ ಅವರಿಗೆ ನಮ್ಮ ಗ್ರಾಮಸ್ಥರೆಲ್ಲ ಗಮನಕ್ಕಿಟ್ಟಿದ್ವು. ಅವರು ಸ್ವಲ್ಪ ನಮ್ಮ ಊರ ಮೇಲೆ ಸ್ವಲ್ಪ ಅಭಿಮಾನ ಇಟ್ಕೊಂಡು ಮೂರು ಕೋಟಿ ಅನುದಾನ ಹಾಕಿದ್ದಾರೆ. ರಸ್ತೆನೂ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಅವರು ಹರೀಶ್ ಬಾಬು ಅವರು ಕಾಂಟ್ರಾಕ್ಟ್ರು, ಅವರು ಚೆನ್ನಾಗಿ ಮಾಡ್ತಾವ್ರೆ. ಗುತ್ತಿಗೆದಾರರು ಚೆನ್ನಾಗಿ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದೀವಿ.
ಒಟ್ಟಾರೆಯಾಗಿ ಈ ಒಂದು ರಸ್ತೆಯಿಂದ ಭಾಳಷ್ಟು ಜನ ವಾಹನ ಸವಾರರಿಗೆ ಮತ್ತು ವಾಹನಗಳಿಗೆ ಆರಾಮಾಗಿ ಓಡಾಡುವಂಥ ಒಂದು ಅವಕಾಶ ಕಲ್ಪಿಸ್ಕೊಟ್ಟಿದ್ದಾರಾ ಅಂತೀರಾ?
ಕಲ್ಪಿಸ್ಕೊಟ್ಟಿದ್ದಾರೆ ನಮ್ಮ ಶಾಸಕರು. ಮತ್ತೆ
ಮತ್ತು ಈ ಒಂದು ರಸ್ತೆ konakuntlu ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನನೂ ಇದೆ. ಭಾಳಷ್ಟು ಜನ ಈ ಒಂದು ರಸ್ತೆಯಲ್ಲಿ ಎಲ್ಲ ಬಹಳ ಭಕ್ತಾದಿಗಳು ಎಲ್ಲ ದೇವಸ್ಥಾನಕ್ಕೆ ಬರ್ತಾ ಇರ್ತಾರೆ. ಇದರಿಂದ ಅನುಕೂಲ ಆಗಿದೆಯಾ?
ಅನುಕೂಲ ಆಗಿದೆ, ಅನುಕೂಲ ಆಗ್ತಾ ಇದೆ. ಮತ್ತೆ ಇನ್ನ ನಮ್ಮ ಶಾಸಕರಿಗೆ ಆ ದೇವಸ್ಥಾನದ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ ನಾವು ಎಲ್ಲ ಮನವಿ ನಮ್ಮ ಸುತ್ತಮುತ್ತಲು ಗ್ರಾಮಸ್ಥರಿಂದ ಮನವಿ ಮಾಡ್ತೀವಿ ನಮ್ಮ ಶಾಸಕರು ಮತ್ತು ಸಚಿವರಿಗೆ. ಅವರೆಲ್ಲ ಮಾಡಲಿ.
రివర్స్లో ఇచ్చి బాగుంటుంది అయ్యిండేది.